ಕ್ರಿಕೆಟ್ ಲೋಕಕ್ಕೆ ಜೂನಿಯರ್ ವಾಲ್ ಎಂಟ್ರಿ. ಅದೇ ಸ್ಟೈಲ್, ಅದೇ ಮ್ಯಾನರಿಸಮ್, ಬ್ಯಾಟಿಂಗ್ ಬೌಲಿಂಗ್ನಲ್ಲೂ ಎತ್ತಿದ ಕೈ. ಸ್ನೇಹಿತರೆ, ಮಹಾರಾಜ ಟ್ರೋಫಿಯಲ್ಲಿ ಹೊಸ ಸ್ಟಾರ್ನ ಉಗಮ ಆಗಿದೆ. ದೈತ್ಯ ಆಟಗಾರರೊಂದಿಗೆ ಹದಿನೆಂಟು ವರ್ಷದ ಚಿಕ್ಕ ಹುಡುಗ ಆಟ ಆಡ್ತಿದ್ದಾನೆ. ಆತನ ಆಟ, ಬ್ಯಾಟ್ ಬೀಸೋ ಶೈಲಿ, ನಡುಮೇಲೆ ಕೈ ಇಟ್ಟು ನಿಂತು ಫೀಲ್ಡನ್ನ ಅವಲೋಕನ ಮಾಡೋ ಶೈಲಿ ಎಲ್ಲವೂ ಒಬ್ಬ ಲೆಜೆಂಡ್ ಅನ್ನ ನೆನಪು ಮಾಡುತ್ತೆ. ಆ ಲೆಜೆಂಡ್ಗೆ ಇಂಟ್ರಡಕ್ಷನ್ ಬೇಕಾಗಿಲ್ಲ. ಆದರೆ ನಾವಿವತ್ತು ಇಂಟ್ರಡಕ್ಷನ್ ಕೊಡ್ತಾ ಇರೋದು ಆ ಲೆಜೆಂಡ್ ಆಟಗಾರನ ಜೂನಿಯರ್ ವರ್ಷನ್ ಬಗ್ಗೆ, Dravid ಬಗ್ಗೆ, Junior Dravid ಬಗ್ಗೆ, Samit Dravid ಬಗ್ಗೆ. ಚಿನ್ನಸ್ವಾಮಿಯಲ್ಲಿ Rahul Dravid ಅವರ ಪುತ್ರ Samit Dravid ಮಿಂಚಿದ್ದಾರೆ. ಬಾಲ್ಯದಲ್ಲೇ ಬ್ಯಾಟಿಂಗ್, ಬೌಲಿಂಗ್ ಎರಡರಲ್ಲೂ ಮಿಂಚ್ತಾ ಇರೋ ಸಮಿತ್ ತಮ್ಮ ಪರ್ಫಾರ್ಮೆನ್ಸ್ನಿಂದ ನಿರೀಕ್ಷೆ ಮೂಡಿಸ್ತಾ ಇದ್ದಾರೆ. ಹಾಗಿದ್ರೆ ಬನ್ನಿ, ಜೂನಿಯರ್ ವಾಲ್ನ ಕ್ರಿಕೆಟಿಂಗ್ ಕರಿಯರ್ ಹೇಗೆ ರೂಪುಗೊಳ್ತಾ ಇದೆ ಅಂತ ಕ್ವಿಕ್ ಆಗಿ ನೋಡ್ತಾ ಹೋಗೋಣ. ಈ ವರದಿಯನ್ನ ಕಡೆ ತನಕ ಮಿಸ್ ಮಾಡದೆ ನೋಡಿ. ಸ್ನೇಹಿತರೆ, Samit Dravid ಸದ್ಯ ಇಂಟರ್ನೆಟ್ ಸೆನ್ಸೇಷನ್ ಆಗಿದ್ದಾರೆ. ಮಹಾರಾಜ ಟೂರ್ನಿಯಲ್ಲಿ ಮೈಸೂರು ವಾರಿಯರ್ಸ್ ಪರ ಆಡ್ತಿರೋ ಸಮಿತ್ ಅವರ ಟೀಮ್ನ ಎರಡನೇ ಮ್ಯಾಚ್ನಲ್ಲಿ ಬೆಂಗಳೂರು ಬ್ಲಾಸ್ಟರ್ಸ್ ವಿರುದ್ಧ ಹೊಡೆದ ಆ ಒಂದು ಸಿಕ್ಸರ್ ಅವ್ರನ್ನ ಸ್ಪಾಟ್ ಲೈಟ್ಗೆ ಕರ್ಕೊಂಡ್ಬಂದಿದೆ. ಡೀಪ್ ಮಿಡ್ ವಿಕೆಟ್ಗೆ ಹೊಡೆದ ಆ ಶಾಟ್ನಲ್ಲಿ ಪವರ್ ಹಾಗೂ ಸ್ಕಿಲ್ ಎರಡೂ ಇತ್ತು. ಬಾಲ್ ಸ್ಮೂತ್ ಆಗಿ ಕೌ ಕಾರ್ನರ್ಗೆ ಹೋಗ್ಬಿತ್ತು. ಸಮಿತ್ ಸಿಕ್ಸರ್ ಹೊಡೆಯುವಾಗ ಮೇಂಟೈನ್ ಮಾಡಿದ ಬಾಡಿ ಪೋಸ್ಚರ್, ಆಮೇಲೆ ಸೊಂಟದ ಮೇಲೆ ಕೈ ಇಟ್ಕೊಂಡು ನಿಂತು ನೋಡಿದ್ದು ದ್ರಾವಿಡ್ರನ್ನ ನೆನಪು ಮಾಡ್ದಂಗಾಯ್ತು. ಕ್ರಿಕೆಟ್ ಜಗತ್ತು ಕೂಡ ಥ್ರಿಲ್ ಆಯ್ತು ಒಂದ್ಸಲ. ಕ್ರಿಕೆಟ್ ಫ್ಯಾನ್ಸ್ ಏನ್ ಹೇಳ್ತಿದ್ದಾರೆ ಅಂದ್ರೆ, ಸಮಿತ್ಗೆ ಬ್ಯಾಟಿಂಗ್ ಸ್ಕಿಲ್ಸ್, ಆ ಕ್ರಿಕೆಟಿಂಗ್ ಸ್ಕಿಲ್ಸ್ ಜೆನೆಟಿಕ್ಸ್ ನಲ್ಲೇ ಬಂದಿದೆ, ಲೈಕ್ ಫಾದರ್ ಲೈಕ್ ಸನ್ ಅಂತ ವಿಶ್ಲೇಷಣೆ ಮಾಡ್ತಿದ್ದಾರೆ. Dravid ಸರ್ ಮಗ ಗುರು ಇವರು, ಜೆನೆಟಿಕ್ಸ್ ಅಂದ್ರೆ ಇದು, ಹೋಗಿ ಅವ್ರ ಮಗ ಬಂದಿದ್ದಾನೆ ಅಂತ ಹೇಳು ಅಂತೆಲ್ಲ ಪೋಸ್ಟ್ ಸ್ಟೇಟಸ್ ಹಾಕೊಳ್ತಿದ್ದಾರೆ. ಡಿಜಿಟಲ್ ಶಿಳ್ಳೆ ಹೊಡೆದು ಸಮಿತ್ರನ್ನ welcome ಮಾಡ್ತಾ ಇದೆ ಕ್ರಿಕೆಟ್ ಅಭಿಮಾನಿಗಳ ಲೋಕ. ಸಿಕ್ಸರ್ ಮೂಲಕ ಎಂಟ್ರಿ ಅನೌನ್ಸ್ ಮಾಡಿದ ಸಮಿತ್ ಮೊದಲೆರಡು ಮ್ಯಾಚ್ಗಳಲ್ಲಿ ಸಿಂಗಲ್ ಡಿಜಿಟ್ಗೆ ಔಟ್ ಆಗಿದ್ರು. ಇನ್ನು ಮೂರನೇ ಪಂದ್ಯದಲ್ಲಿ ಗುಲ್ಬರ್ಗಾ ಮಿಸ್ಟಿಕ್ಸ್ ವಿರುದ್ಧ ಇಪ್ಪತ್ನಾಲ್ಕು ಬಾಲ್ಗಳಲ್ಲಿ ಅಮೋಘ ಮೂವತ್ಮೂರು ರನ್ ಬಾರಿಸಿದ್ರು. ನೂರ ಮೂವತ್ತೇಳರ ಸ್ಟ್ರೈಕ್ ರೇಟ್, ನಾಲ್ಕು ಬೌಂಡ್ರಿ, ಒಂದು ಸಿಕ್ಸರ್ ಇತ್ತು. Samit Dravid ಮೋಜಿಗೆ ಬೌಂಡರಿ ಬಾರಿಸ್ತಿದ್ದಾರೆ ಅನ್ನುವಷ್ಟು ಎಫರ್ಟ್ಲೆಸ್ ಆಗಿ ಆಡ್ಬಿಟ್ರು. ಸ್ನೇಹಿತರೆ, ಇವಾಗಲೇ ಇವರು ಕೂಡ ಲೆಜೆಂಡ್ ಆಟಗಾರ ಆಗ್ಬಿಡ್ತಾರೆ ಅಂತೆಲ್ಲ ಹೇಳಕ್ ಬರೋದಿಲ್ಲ. ಇನ್ನು ಚಿಕ್ಕ ಹುಡುಗ ಇವರು, ನೋಡ್ಬೇಕು ಮುಂದೆ. ಸಮಿತ್ಗೀಗ ಹದಿನೆಂಟು ವರ್ಷ ಹತ್ತು ತಿಂಗಳು. ಹುಟ್ಟಿದ್ದು ಎರಡು ಸಾವಿರದ ಐದರ ನವೆಂಬರ್ ಹತ್ತನೇ ತಾರೀಕು. ರೈಟ್ ಹ್ಯಾಂಡ್ ಬ್ಯಾಟಿಂಗ್ ಮಾಡ್ತಾರೆ. ಸದ್ಯ ಮಿಡಲ್ ಆರ್ಡರ್ನಲ್ಲಿ ಆಡ್ತಾ ಇದ್ದಾರೆ. ಜೊತೆಗೆ right arm medium pace bowling ಕೂಡ ಮಾಡ್ತಾರೆ. ಸಮಿತ್ ಈಗ ಆಲ್ರೆಡಿ ಏಜ್ ಗ್ರೂಪ್ ಕ್ರಿಕೆಟ್ನಲ್ಲಿ ಕರಿಯರ್ ಬಿಲ್ಡ್ ಮಾಡೋಕೆ ಶುರು ಮಾಡಿದ್ದಾರೆ. ಈ ಮೊದಲು ಬೆಂಗಳೂರು ಸಿಟಿ ಲೆವೆನ್ ಟೀಮ್ಗೆ ಆಡಿದ್ದಾರೆ. ಕಳೆದ ವರ್ಷ ಕರ್ನಾಟಕ ಅಂಡರ್ ನೈನ್ಟೀನ್ ಟೀಮ್ ಪರ ಬಿಸಿಸಿಐ ನಡೆಸೋ ಕೋಚ್ ಬೆಹಾರ್ ಟ್ರೋಫಿಯಲ್ಲೂ ಆಡಿದ್ರು. ಕರ್ನಾಟಕ ವಿನ್ ಆದ ಈ ಟೂರ್ನಿಯಲ್ಲಿ ಸಮಿತ್ ಎಂಟು ಇನ್ನಿಂಗ್ಸ್ಗಳಲ್ಲಿ ಮುನ್ನೂರ ಅರವತ್ತೆರಡು ರನ್ ಗಳಿಸಿದ್ರು. ಈ ಪೈಕಿ ಜಮ್ಮು ಕಾಶ್ಮೀರ ವಿರುದ್ಧ ತೊಂಬತ್ತೆಂಟು ರನ್ ಗಳಿಸಿದ್ರು.
ಜೊತೆಗೆ ಹತ್ತೊಂಬತ್ತರ ಆವರೇಜ್ನಲ್ಲಿ ಹದಿನಾರು ವಿಕೆಟ್ ತೆಗೆದು ಬೌಲಿಂಗ್ನಲ್ಲೂ ಕ್ಲಾಸ್ ತೋರಿಸಿದ್ರು. ಫೈನಲ್ ಮ್ಯಾಚ್ನಲ್ಲಿ ಮುಂಬೈ ವಿರುದ್ಧ ಕ್ರೂಷಿಯಲ್ ಎರಡು ವಿಕೆಟ್ಗಳನ್ನು ಪಡೆದಿದ್ದು ಕರ್ನಾಟಕ ಟೂರ್ನಿ ಗೆಲ್ಲೋಕೆ ಆಸರೆಯಾಯಿತು. ಇನ್ನು ಕೆ ಸಿ ಎ ಲೆವೆನ್ ಪರನು ಸಮಿತ್ ಬ್ಯಾಟ್ ಬೀಸಿದ್ದಾರೆ. ಇಂಗ್ಲಿಷ್ ಕೌಂಟಿ ಟೀಮ್ ಲಂಕಾಶೈರ್ ವಿರುದ್ಧ ಫ್ರೆಂಡ್ಲಿ ಮ್ಯಾಚ್ನಲ್ಲಿ ಸಮಿತ್ ಅವರ ತಂದೆ ಸ್ಟೈಲ್ನಲ್ಲಿ ಐಕಾನಿಕ್ ಕಟ್ ಶಾಟ್ ಹೊಡೆದಿದ್ದು ಎಲ್ಲರ ಗಮನ ಸೆಳೆದಿತ್ತು. ಅವರ ಫುಟ್ವರ್ಕ್, ರನ್ ಅಪ್ ಎಲ್ಲದರಲ್ಲೂ Dravid ಅವರೇ ನೆನಪಾಗೋ ಥರ ಅವರು ಆಡ್ತಾ ಇದ್ದಾರೆ. ಅದು ವಿಶೇಷ ಆ್ಯಕ್ಚುಲಿ. ಈ ವರ್ಷ ಮಹಾರಾಜ ಟ್ರೋಫಿಯಲ್ಲಿ ಮೈಸೂರು ವಾರಿಯರ್ಸ್ ತಂಡ ಐವತ್ತು ಸಾವಿರ ರೂಪಾಯಿಗೆ ಸಮಿತ್ರನ್ನ ಟೀಮ್ಗೆ ಸೇರಿಸಿಕೊಂಡಿತ್ತು. ಇನ್ನು ಕೋಚ್ ಬೆಹಾರ್ ಟ್ರೋಫಿಯಲ್ಲಿ Samit Dravid ತರಾನೇ ಕಂಪೋಸರ್ ಹಾಗೂ ಸ್ಕಿಲ್ ತೋರಿಸಿದ್ದಾರೆ. Dravid ತಮ್ಮ ಮಗನನ್ನ ಮೆಂಟರಿಂಗ್ ಮಾಡೋದ್ರಲ್ಲಿ ಪ್ರಮುಖ ಪಾತ್ರ ನಿಭಾಯಿಸಿದ್ದಾರೆ. Dravid ಇಂಡಿಯಾ ಹೆಡ್ ಕೋಚ್ ಆಗಿ ಬ್ಯುಸಿ ಶೆಡ್ಯೂಲ್ನಲ್ಲಿದ್ರೂ ಕೂಡ ಮಗನ ಕ್ರಿಕೆಟಿಂಗ್ ಜರ್ನಿಯಲ್ಲಿ ಆಕ್ಟಿವ್ ಆಗಿ ಇನ್ವಾಲ್ವ್ ಆಗಿದ್ರು. ಸಮಿತ್ ಕ್ರಿಕೆಟಿಂಗ್ ಹಿಸ್ಟ್ರಿಯಲ್ಲಿ ಇದು ಎವಿಡೆಂಟ್ ಆಗಿ ಕಾಣಿಸ್ತಾ ಇದೆ. ಎರಡ್ ಸಾವಿರದ ಹದಿನಾರರ ಅಂಡರ್ ಫೋರ್ಟೀನ್ ಟೂರ್ನಿಯ ಮ್ಯಾಚ್ ಒಂದರಲ್ಲಿ ಫ್ರಾಂಕ್ ಆಂಟನಿ ಪಬ್ಲಿಕ್ ಸ್ಕೂಲ್ ವಿರುದ್ಧ ನೂರ ಇಪ್ಪತ್ತೈದು ರನ್ ಬಾರಿಸಿದ್ದು ಅವರ ಗಮನಾರ್ಹ ಪರ್ಫಾರ್ಮೆನ್ಸ್ಗಳಲ್ಲಿ ಒಂದು. ಸದ್ಯಕ್ಕೆ ಗೌತಮ್, ಪ್ರಸಿದ್ಧ ಕೃಷ್ಣ, ಕರುಣ್ ನಾಯರ್ ಅಂತಹ ಅನುಭವಿ ಕ್ರಿಕೆಟರ್ಗಳ ಜೊತೆ ಸಮಿತ್ ಆಡ್ತಾ ಇದ್ದಾರೆ. ಕರುಣ್ ನಾಯರ್ ಸಮಿತ್ ಬಗ್ಗೆ ಮಾತನಾಡಬೇಕಾದ್ರೆ ಮೈಸೂರು ವಾರಿಯರ್ಸ್ ತಂಡದಲ್ಲಿ ಗಮನ ಹರಿಸಬೇಕಾದ ಪ್ಲೇಯರ್ ಅಂದ್ರೆ ಸಮಿತ್ ಅವರೇ. ಅವರಿಗೆ ಅದ್ಭುತ ಸ್ಕಿಲ್ ಸೆಟ್ ಇದೆ. ಟೀಮ್ನಲ್ಲಿ ಸ್ಥಾನ ಪಡ್ಕೊಳ್ಳೋಕೆ ಬೇರೆಲ್ಲ ಆಟಗಾರರು ತಾವಾಡಿರೋ ಟೂರ್ನಿಮೆಂಟ್ಗಳಲ್ಲಿ ಹೇಗೆ ಉತ್ತಮ ಪ್ರದರ್ಶನ ಕೊಟ್ಟಿದ್ದಾರೋ ಅದೇ ರೀತಿ ಸಮಿತ್ ಸ್ಥಾನ ಪಡ್ಕೊಂಡಿದ್ದಾರೆ. ಅವರು ಆಟಕ್ಕೆ ರೆಡಿ ಆಗಿಬಿಟ್ಟಿದ್ದಾರೆ. ಅವರು ತಮ್ಮ ಸ್ಕಿಲ್ ತೋರಿಸಿ ತಂಡಕ್ಕೆ ಕೊಡುಗೆ ಕೊಡೋದ್ರ ಬಗ್ಗೆ ನನಗೆ ಕಾನ್ಫಿಡೆನ್ಸ್ ಇದೆ ಅಂತ ಹೇಳಿದ್ದಾರೆ. ಗೌತಮ್ ಕೂಡ ಮಾತನಾಡಬೇಕಾದ್ರೆ ಸಮಿತ್ ತೋರಿಸೋ ಮ್ಯಾಚುರಿಟಿ ಮತ್ತು ಅವರು ನಡ್ಕೊಳ್ಳೋ ರೀತಿ ಸಖತ್ ಇಂಪ್ರೆಸಿವ್ ಆಗಿದೆ. ನಾನು ಅವರ ಏಜ್ನಲ್ಲಿದ್ದಾಗ ಅಷ್ಟೊಂದು ಕಂಪೋಸ್ಡ್ ಆಗೂ ಇರಲಿಲ್ಲ, ಪ್ರೊಫೆಷನಲ್ ಆಗೂ ಇರಲಿಲ್ಲ. ಈಗಿನ ಯಂಗ್ಸ್ಟರ್ಸ್ಗೆ ಅವರು ಏನು ಮಾಡ್ತಿರ್ತಾರೆ ಅಂತ ಕ್ಲಿಯರಾಗಿ ಗೊತ್ತಿರುತ್ತೆ, ಪ್ರೊಫೆಷನಲ್ ಆಗಿರೋದು ಗೊತ್ತಿರುತ್ತೆ ಅಂತ ಅಪ್ರಿಷಿಯೇಟ್ ಮಾಡಿದ್ದಾರೆ. ಸ್ನೇಹಿತರೆ, ಗ್ರೇಟ್ ಕ್ರಿಕೆಟರ್ಗಳ ವಿಚಾರ ತೆಗೆದಾಗ ತಂದೆ ಮತ್ತು ಮಗ ಇಬ್ಬರು ಚೆನ್ನಾಗಿ ಮಿಂಚಿರೋ ಉದಾಹರಣೆಗಳು ಕಮ್ಮಿ. ಆ ರೀತಿ ಮಿಂಚಿರೋ ತಂದೆ ಮಗ ಡುವೋ ಅಂದ್ರೆ ನೆನಪಾಗೋದು ಸುನಿಲ್ ಗವಾಸ್ಕರ್, ರೋಹನ್ ಗವಾಸ್ಕರ್. ಆದರೆ ಸುನಿಲ್ ಗವಾಸ್ಕರ್ ರೇಂಜಿಗೆ ರೋಹನ್ ಗವಾಸ್ಕರ್ಗೆ ಹೋಗೋಕ್ಕಾಗಿಲ್ಲ. ಹಾಗೆ Geoff Marsh, Mitchell Marsh, Chris Broad, Stuart Broad, Lala Amarnath, Mohinder Amarnath, ಈ ರೀತಿ ಒಂದಷ್ಟು ಬೆರಳೆಣಿಕೆಯಷ್ಟು ಡುವೋ ಸಿಗುತ್ತೆ. ಆದರೆ ಸಚಿನ್ ತೆಂಡೂಲ್ಕರ್ ಮಗ ಅರ್ಜುನ್ ತೆಂಡೂಲ್ಕರ್ಗೆ ಅಪ್ಪನ್ ಲೆವೆಲ್ಗೆ ಹೋಗಕ್ ಆಗ್ಲಿಲ್ಲ, ಅಥವಾ ಅದರ ಸಣ್ಣ ಪ್ರಮಾಣದಲ್ಲೂ ಕೂಡ ಅವರ ಸಾಧನೆಯ ಒಂದು ಸಣ್ಣ ತುಣುಕಷ್ಟು ಕೂಡ ಅಚೀವ್ ಮಾಡೋಕ್ಕಾಗಲಿಲ್ಲ. ಸಚಿನ್ ತೆಂಡೂಲ್ಕರ್ಗಿಂತ ಎತ್ತರ ಇದ್ದಾರೆ, ದೈತ್ಯವಾಗಿದ್ದಾರೆ, ದಷ್ಟಪುಷ್ಟವಾಗಿದ್ದಾರೆ. ಆದರೆ ಸಚಿನ್ ತೆಂಡೂಲ್ಕರ್ ಅವರು ಬ್ಯಾಟ್ಸ್ಮನ್ ಆಗಿದ್ರು, ಅಪರೂಪಕ್ಕೆ ಬಾಲ್ ಮಾಡ್ತಿದ್ರು. ಆದರೆ ಇವರು ಆಲ್ರೌಂಡರ್ ಅಂತ ಹೇಳಿ ಬರುವಂಥ ಅರ್ಜುನ್ ತೆಂಡೂಲ್ಕರ್ ಎರಡರಲ್ಲೂ ಅಂತ ದೊಡ್ಡ ಮಾರ್ಕನ್ನ ಮಾಡುವಲ್ಲಿ ಇದುವರೆಗೂ ವಿಫಲರಾಗಿದ್ದಾರೆ. ಅದೇನೇ ಇರಲಿ, Samit Dravid ಮಾತ್ರ ಅಪ್ಪನನ್ನ ಮೀರಿ ಬೆಳಿಲಿ ಅನ್ನೋದೇ ಕ್ರಿಕೆಟ್ ಅಭಿಮಾನಿಗಳ ಒಂದು ಹಾರೈಕೆ. ಯಾಕಂದ್ರೆ ದ್ರಾವಿಡ್ರಂತ ಮತ್ತೊಬ್ಬ ಪ್ಲೇಯರ್ ಜಗತ್ತಲ್ಲೇ ಇಲ್ಲ. ಕರ್ನಾಟಕದ ಹೆಮ್ಮೆ Rahul Dravid. ಅವರ ಒಂದೊಂದು ಇನ್ನಿಂಗ್ಸ್ ಕೂಡ ಇವತ್ತಿಗೂ ಅಭಿಮಾನಿಗಳು ನೆನಪು ಮಾಡ್ಕೊಳ್ತೀವಿ. ವಿದೇಶಿ ಬೌಲರ್ಗಳು ಇರೋ ಬರೋ ದೇವರಿಗೆಲ್ಲ ಹರಕೆ ಹೊತ್ಕೊಂಡ್ ಬರ್ತಾ ಇದ್ದು Dravid ಒಂದು ಬೇಗ ಔಟ್ ಆದ್ರೆ ಸಾಕು ಅಂತ. ಈ ಹಿಂದೆ ಭಾರತ ಟೆಸ್ಟ್ ಆಡೋಕೆ ಪಾಕಿಸ್ತಾನಕ್ಕೆ ಹೋದಂಥ ಟೈಮ್ನಲ್ಲಿ ಶೋಯಬ್ ಅಖ್ತರ್ ಬೌಂಡ್ರಿ ಲೈನಿಂದ ಉಸಿರು ಮೇಲೆ ಕೆಳಗೆ ಮಾಡಿಕೊಂಡು ಶ್ವಾಸಕೋಶ ತುಂಬಾ ಗಾಳಿ ತುಂಬಿ ಹೊರ ಹಾಕಿ ತುಂಬಿ ಹೊರ ಹಾಕಿ ಓಡ್ ಬಂದು ರಟ್ಟೆ ಬಿದ್ದು ಹೋಗೋ ರೀತಿ ಒನ್ ಫಿಫ್ಟಿ ಸ್ಪೀಡಲ್ಲಿ ಬಾಲ್ ಹಾಕಿದ್ರೆ Rahul Dravid ಕುಟುಕ್ ಅಂತ ಅಲ್ಲೇ ನಿಲ್ಲಿಸ್ಬಿಟ್ಟು ವಾಪಸ್ ಹಾಕ್ತಿದ್ರು ಹಿಂಗೆ.
ಶೋಯಬ್ ಅಖ್ತರ್ಗೆ, ತಗೊಂಡೋಗಿ ಬಾಲ್ ಅಂತ. ಫ್ರಸ್ಟ್ರೇಟ್ ಆಗ್ತಾಯಿದ್ರು ಶೋಯಬ್ ಅಖ್ತರ್. ನನಗೆ ಮರ್ಯಾದೆನೇ ಇಲ್ವಾ ಹಾಗಾದರೆ ಅಂತ ಅನ್ನಿಸ್ತಾ ಇತ್ತು ಅವರಿಗೆ. ಆ ಮ್ಯಾಚ್ ಮುಗಿದ್ಮೇಲೆ ಮಾಧ್ಯಮದವರು ಕೇಳಿದಂಥ ಪ್ರಶ್ನೆಗೆ ಶೋಯಬ್ ಅಖ್ತರ್, ನಾನು ಫ್ರಸ್ಟ್ರೇಟ್ ಆಗಿಬಿಟ್ಟಿದ್ದೆ, ನಾನು Rahul Dravid ಬೌಲರ್ಗಳನ್ನು ದ್ವೇಷಿಸ್ತಾರೆ ಅವರು, ಏನು ಹಂಗೆ ಮಾಡೋದ, ಅದು ಹಂಗೆ ನಿಲ್ಸ್ಕೊಳ್ಳೋದ, ಹಂಗೆ ಡಿಫೆನ್ಸ್ ಮಾಡೋದ ಅಂಥೇಳಿ ಒಂಥರ ಹತಾಶೆಯನ್ನು ವ್ಯಕ್ತಪಡಿಸಿದ್ರು ಶೋಯಬ್ ಅಖ್ತರ್ ಹಿಂದೆ. ಅಂತ ಗ್ರೇಟ್ ವಾಲ್ ಆಗಿದ್ರು Rahul Dravid. ಹಾಗಂತ ಬರೀ ಕುಟ್ಟು ಕುಟ್ಟು ಮಾಡ್ತಿದ್ರು ಅಂತಲ್ಲ, ನ್ಯೂಜಿಲೆಂಡ್ ವಿರುದ್ಧ ಒಂದು ಮ್ಯಾಚ್ನಲ್ಲಿ ಹೊಡಿ ಬಡಿ ಆಟದ ಕಮ್ಮಿ ಬಾಲ್ನ ಹಾಫ್ ಸೆಂಚುರಿ ಕೂಡ ಮಾಡಿರೋ ಹಿಸ್ಟ್ರಿಯನ್ನು Rahul Dravid ಹೊಂದಿದ್ದಾರೆ. ಯಾವ ಥರ ಬೇಕಾದರೂ ಆಡೋ ಸಾಮರ್ಥ್ಯ ಅವರಿಗಿತ್ತು. ಟೀಮ್ ಡಿಫೆನ್ಸ್ ಆಡುವಂತ ಬೇಡ್ತಾ ಇದ್ದಾಗ ಆ ರೀತಿ ಆಡ್ತಾ ಇದ್ರು ಅಷ್ಟೇ. ಅವ್ರ ರೋಲ್ ಆ ರೀತಿ ಇತ್ತು ಅಷ್ಟೇ ಟೀಮ್ನಲ್ಲಿ. ಆಸ್ ಎ ಪರ್ಸನ್ ಕೂಡ Dravid ರೀತಿ ಕ್ರಿಕೆಟ್ ಜಗತ್ತಲ್ಲಿ ಮತ್ತೊಂದು ಕ್ಯಾರೆಕ್ಟರ್ ಇಲ್ಲ. ಆ ವ್ಯಕ್ತಿ ಎಲ್ರಿಗೂ ಇಷ್ಟ ಆಗೋ ರೀತಿಯ ಕ್ಯಾರೆಕ್ಟರನ್ನು ಹೊಂದಿದ್ದಾರೆ. ಅದ್ಭುತ ಕೋಚ್ ಕೂಡ ಹೌದು. ಇಂಡಿಯನ್ ಟೀಮ್ ಜೊತೆ ಇತ್ತೀಚಿನ ಸಕ್ಸಸ್ಫುಲ್ ಕರಿಯರ್ ಕೂಡ ನಾವು ನೋಡಿದ್ದೀವಿ. T twenty World Cup, Champions Trophy final, O D I World Cup final, ಹೀಗೆ ರಾಹುಲ್ ಅವರ ಕಾಂಟ್ರಿಬ್ಯೂಷನ್ ಭಾರತದ ಕ್ರಿಕೆಟ್ಗೆ ಸಿಕ್ಕಾಪಟ್ಟೆ ಇದೆ. Again T twenty World Cup ಹಿಡಿದಾಗ ರಾಹುಲ್ ಅವರ ಮುಖದಲ್ಲಿ ಬಂದ ಎಮೋಷನ್ ಇದೆಯಲ್ಲ, ಅದು ಯಾವತ್ತಿಗೂ ಮರೆಯೋಕ್ಕಾಗೋದಿಲ್ಲ. ಈಗ ಅವರ ಮಗ ಕ್ರಿಕೆಟ್ನಲ್ಲಿ ಕರಿಯರ್ ಕಂಡುಕೊಳ್ಳೋಕೆ ಪ್ರಯತ್ನ ಪಡ್ತಾ ಇದ್ದಾರೆ. ಅವರ ಆಂಬಿಷನ್ ಕೂಡ ಟೀಮ್ ಇಂಡಿಯಾ ಪರವಾಗಿ ಟೆಸ್ಟ್ ಕ್ರಿಕೆಟ್ ಆಡೋದು. ಅವರ ಫೇವ್ರೆಟ್ ಕ್ರಿಕೆಟರ್ ಅವರ ಅಪ್ಪ ಅಲ್ಲ, ಪ್ಯಾಟ್ ಕಮಿನ್ಸ್ ಅಂತೆ. ಫೇವ್ರೆಟ್ ಅಥ್ಲೀಟ್ ರಫೇಲ್ ನಡಾಲ್ ಅಂತೆ. ಫೇವ್ರೆಟ್ ಸ್ಪೋರ್ಟ್ಸ್ ಕೂಡ ಕ್ರಿಕೆಟ್ ಅಲ್ಲ, ಫುಟ್ಬಾಲ್ ಅಂತೆ. ಆದರೆ ಅವ್ರು ಆಡ್ತಿರೋದು ಕ್ರಿಕೆಟ್. ಮುಂದೆ ಸಮಿತ್ ಚೆನ್ನಾಗಿ ಆಡಲಿ, ಆರ್ ಸಿ ಬಿಗೆ ಆಡಲಿ, ಕರ್ನಾಟಕ ಟೀಮ್ಗಾಡಲಿ, ನ್ಯಾಷನಲ್ ಟೀಮ್ಗೂ ಕೂಡ ಆಡಲಿ, ಸಕ್ಸಸ್ ಸಿಗಲಿ ಅನ್ನೋದು ನಮ್ಮ ಶುಭ ಹಾರೈಕೆ. Thank you so much. ಮತ್ತೆ ಮತ್ತೆ ಭೇಟಿ ಆಗ್ತಿರೋಣ. ನಮಸ್ತೆ.